ನೀವು ಸೈಲೆಂಟ್ ಆಗಿದ್ರೆ ಆಗಲ್ಲ. I want ನಿಮ್ ಇಂಟ್ರಾಕ್ಷನ್ ಕೂಡ ನನಗೆ ಬೇಕು. ಓಕೆ, ಶುಭ ಮಧ್ಯಾಹ್ನ. ಸೊ ನಾವಿಲ್ಲಿ ಏನಕ್ಕೆ ಬಂದಿದ್ರಿ ಅಂತ ನಿಮ್ಗೆಲ್ಲ ಗೊತ್ತಿರುತ್ತೆ, ಗೊತ್ತಲ್ಲ? This is called exam kit. Exam kit ಅಂತ ಕರಿಬೋದಾ? So exam kit. So first ನಾನು ಇಲ್ಲಿ ಏನ್ ಹೇಳಕ್ ಇಷ್ಟಪಡ್ತಿದ್ದೀನಿ ಅಂದ್ರೆ, I would like to thank the Adarsh ಪ್ರೌಢಶಾಲೆ ಮುಖ್ಯಸ್ಥರು ನಮ್ಮ ರಾಮರೆಡ್ಡಿ ಸರ್ ಅವರು, ಹಾಗೆ ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರು ಹುಸೇನ್ ಸರ್ ಅವರು. ಅವರು ನನಗೆ ಜಸ್ಟ್ ಒಂದು ಕನ್ನಡ ರಕ್ಷಣಾ ವೇದಿಕೆ ಪರಿಚಯ ಅಲ್ಲ, ಅವ್ರು ನನ್ಗೆ ಅಣ್ಣ ಇದ್ದಂಗೆ ಅವರು, ನಮ್ಮ ಅಣ್ಣ ಅವರು. So he is the one, ನನ್ಗವರೇ role model. ನಾನು ಅವ್ರ ಮಾರ್ಗದರ್ಶನದಿಂದ ಇಲ್ಲಿ ನಿಂತ್ಕೊಂಡು ನಿಮ್ ಮುಂದೆ ಮಾತಾಡ್ತಿದ್ದೀನಿ. ಅವ್ರು ಹೆಂಗ್ ಗೊತ್ತಾ, ಅವ್ರ ವ್ಯಕ್ತಿತ್ವ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ನಾನ್ ಮಾತ್ರ ಬೆಳೆಯೋದಲ್ಲ, ನನ್ನ ಜೊತೆ ಇರೋರೆಲ್ಲರೂ ಬೆಳಿಬೇಕು, ನನ್ನ ಜೊತೆ ಇರೋರೆಲ್ಲರೂ ನನ್ನ ಜೊತೆನೆ ಬೆಳಿಬೇಕು ಅಂತ ಅವ್ರ ಮಾರ್ಗದರ್ಶನ. ಆ ಒಂದು ಮಾರ್ಗದರ್ಶನೆಯಿಂದ ನಾನು ಇಲ್ಲಿ ಮಾತಾಡ್ತಿದ್ದೀನಿ. Thank you sir. And so ನಿಮ್ಗೆ ಎಲ್ಲರಿಗೂ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲರಿಗೂ ಗೊತ್ತಿದೆ ಅಲ್ಲ? ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲರಿಗೂ ಗೊತ್ತಿದೆ. ಲೈಫಲ್ಲಿ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್, ಕರೆಕ್ಟಾ? So I tell you one thing, today's youths are tomorrow's, ಯಾರು ಗೊತ್ತಿದೆ? ಯಾರು ಕಂಪ್ಲೀಟ್ ಮಾಡ್ತಾರೆ ಈ ಸೆಂಟೆನ್ಸ್ ನ? Today's youths are tomorrow's future, correct ತಾನೆ? ಅದನ್ನ ಹೇಳ್ರಿ, ಕನ್ನಡದಲ್ಲಿ ಹೇಳ್ರಿ. ಎಸ್, ಸ್ಟ್ಯಾಂಡ್ ಅಪ್ ನಾ, ಎದ್ದೇಳಿ, ಹೇಳಿ ಹೇಳಿ, ಪರವಾಗಿಲ್ಲ. ಕರೆಕ್ಟ್ ಆಗಿ ಹೇಳಿದ್ರಿ.
ಇವತ್ತಿನ ಮಕ್ಕಳು ನಾಳೆ ಪ್ರಜೆಗಳು.
Yeah, class. So nice. So ಒಂದ್ ಹೇಳ್ತೀನಿ friends, my dear friends, phrase ಇದೆ, if you lost a wealth, you have not lost nothing. ನಾವು ದುಡ್ಡು ಏನಾದ್ರು ಕಳ್ಕೊಂಡಿದೀರ ಅಂದ್ರೆ ನಾವೇನೋ ಕಳ್ಕೊಂಡಿಲ್ಲ ಅಂತ ಅರ್ಥ. ಅದೇ if we lost health, if health is lost, health ಅಂದ್ರೆ ಆರೋಗ್ಯ, we have lost something, ಏನೋ ಒಂದು ಕಳ್ಕೊಂಡಿದ್ದೀರಿ. If we lost character, character ಅಂದ್ರೆ ಗೊತ್ತಲ್ಲ ಎಲ್ಲರಿಗೂ, everything is lost. So before anything, ಯಾವುದಕ್ಕೆ ಒಂದು ಮುಂಚೆ ನಮ್ಗೆ ಫಸ್ಟ್ ಇರ್ಬೇಕಾಗಿರೋದು ಗುಡ್ ಕ್ಯಾರೆಕ್ಟರ್. ಸಾಹೇಬ್ರು ಆಲ್ರೆಡಿ ಅವಾಗಲೇ ಹೇಳಿದ್ರು ಎಲ್ಲರೂ, ಸೊ ಎಲ್ಲ ಹೇಳಿದ್ರು. ಸೊ ಕ್ಯಾರೆಕ್ಟರ್ ಏನಕ್ಕೆ ಇಷ್ಟು ಇಂಪಾರ್ಟೆಂಟ್ ಅಂದ್ರೆ, ಇವಾಗ ಪ್ರೆಸೆಂಟ್ ಸೊಸೈಟಿಯಲ್ಲಿ ಏನೇನ್ ನಡೀತಿದೆ ಅಂತ ನಿಮ್ಗೂ ಎಲ್ಲರಿಗೂ ಗೊತ್ತಿರುತ್ತೆ. ಈ ಮರ್ಡರ್ಗಳು ಅಥವಾ ಈ ಯೂತ್ಸ್ ಅನ್ನೋದು ತುಂಬಾ ಅಟ್ರಾಕ್ಷನ್ ಆಗ್ಬಿಡ್ತಾರೆ. Even I am a youth, ಅದಕ್ಕೆ ನಾನು ನಿಮ್ಗೆ ಶೇರ್ ಮಾಡ್ಕೊಂತಿದ್ದೀನಿ ಎಕ್ಸ್ಪೀರಿಯನ್ಸ್. ನಮ್ಗೆ ಕೆಟ್ಟದ್ದು, ಈ ಬ್ಯಾಡ್ ಥಿಂಗ್ಸ್ ಅನ್ನೋದು ನಮ್ ಕಣ್ಣಿಗೆ ತುಂಬಾ ಬಂದ್ಬಿಡುತ್ತೆ.
ನಾವು ಅದನ್ನ ಸರಿ ಯಾವುದು ತಪ್ಪು ಯಾವುದು ಅಂತ ತಿಳ್ಕೊಳ್ಳೋ ಅಷ್ಟು ನಾಲೆಜ್ ಇದ್ರೆ, I am sure guys, ಎಲ್ಲರೂ ಸಕ್ಸಸ್ಫುಲ್ ಇಲ್ಲಿ, ಎಲ್ಲರೂ ಸಕ್ಸಸ್ಫುಲ್. ನಮ್ಗೆ ಸರಿ ಯಾವುದು ತಪ್ಪು ಯಾವುದು ಅನ್ನೋದನ್ನ ಡಿಫ್ರೆನ್ಶಿಯೇಟ್ ಮಾಡ್ಬಿಟ್ಟು ಲೈಫ್ ಲೀಡ್ ಮಾಡೋದು, ಆ ಒಂದು ಕೆಪಾಸಿಟಿ ಇದ್ರೆ I am sure, ನಾನು ಇಲ್ಲಿ ಎಲ್ಲರ ಮುಂದೆ ಹೇಳ್ತಿದ್ದೀನಿ, ಎಲ್ಲರೂ ಸಕ್ಸಸ್ಫುಲ್ ಆಗ್ತಿದ್ದೀರಾ ಅಂತ ಅರ್ಥ. ನಾವ್ ಹೇಳಕ್ಕಾಗಲ್ಲ, ಯಾರೋ ಒಬ್ರು ಒಳ್ಳೆ ಪೊಲಿಟಿಷಿಯನ್ ಆಗ್ಬೋದು, ಒಳ್ಳೆ IPS ಆಗ್ಬೋದು, ಡಾಕ್ಟರ್ ಆಗ್ಬೋದು. ನಿಮ್ ನಿಮ್ ಕಷ್ಟ ಇರುತ್ತೆ. ಲೈಕ್ ಕಷ್ಟ ಇಲ್ದಿರೋ ಪ್ರತಿಫಲ ಇಲ್ಲ, ಕರೆಕ್ಟಾ? ಫಸ್ಟ್ ನಮ್ಗೆ ಏನ್ ಫಸ್ಟ್ ಗೋಲ್ ಇರೋದು? First 10th exam, SLC exam. SLC exam ನಾವು ಕಷ್ಟಪಟ್ರೆ will get good marks. ಅದ್ರಲ್ಲಿ ನಮ್ಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್ ಏನಿರುತ್ತೆ? First PUC, after that second PUC. ನಾವು ಆ ಸ್ಟೆಪ್ ಅಲ್ಲಿ ಕಷ್ಟ ಪಟ್ಕೊಂಡು ಹೋದ್ರೆ ಆ ಸ್ಟೆಪ್ ಅಲ್ಲಿ ನಮಗೆ ಸಕ್ಸಸ್ ಸಿಗುತ್ತೆ. Yes or no? ಕರೆಕ್ಟಾ? ಲಾಜಿಕ್ ಅನ್ಸ್ತಿದ್ಯಾ ನಾನು ಹೇಳ್ತಿರೋದು? ಸೊ ನಾವು ಆ ಸ್ಟೆಪ್ ಅಲ್ಲಿ ಮಾತ್ರ ಕಷ್ಟ ಪಡ್ತೀರಾ, ನಾವು ಲೈಫ್ ಲಾಂಗ್ ಪ್ರತಿ ಹೆಜ್ಜೆಯಲ್ಲೂ ನಾವು ಹಾಕೋ ಪ್ರತಿ ಹೆಜ್ಜೆಯಲ್ಲೂ ಕಷ್ಟ ಬಿಟ್ಬಿಟ್ರೆ ಅಂದ್ರೆ, I tell you one thing, hard work and smart work combines together form a golden key to great success. ನಾವು ಬರೀ ಹಾರ್ಡ್ ವರ್ಕ್ ಮಾಡ್ಕೊಂಡಿದ್ರೆ ಆಗಲ್ಲ, ಕರೆಕ್ಟಾ? ನಾವು ಬರೀ ಹಾರ್ಡ್ ವರ್ಕ್ ಮಾಡ್ಕೊಂಡಿದ್ರೆ ಕೆಲಸ ಸಿಗುತ್ತೆ ಅಥವಾ ಸಕ್ಸಸ್ ಸಿಗುತ್ತೆ ಅಂದ್ರೆ, ಕೆಲಸ ಸಿಗುತ್ತೆ ಅವ್ರ ಸಕ್ಸಸ್ ಸಿಗುತ್ತೆ ಅಂದ್ರೆ ನಾವು ದಿನ ಗುದ್ಲಿ ಎತ್ಕೊಂಡು ಅಗಿತಾನೆ ಇರ್ಬೇಕಾಗುತ್ತೆ ಹಾರ್ಡ್ ವರ್ಕ್ ಮಾತ್ರ ಅಂದ್ರೆ. ಸೊ ನಾನು ಹೇಳೋದೇನಂದ್ರೆ, ಲಾಜಿಕ್ ಆಗಿ ಯೋಚನೆ ಮಾಡಿ. We should also use our brain. ನಾವು ಬ್ರೈನ್ ಕೂಡ ಯೂಸ್ ಮಾಡ್ಬೇಕು. ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀವೋ ಅದಕ್ಕೆ ಅಟ್ಲೀಸ್ಟ್ ಒಂದು 50% ಸ್ಮಾರ್ಟ್ ವರ್ಕ್ ಮಾಡಬೇಕು. Then we'll reach a golden key to great success. Plastic use ಮಾಡೋದನ್ನ ಅಂತ ನಿಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ಲೈಕ್ ಅವ್ರವ್ರ ಮನೆಯಲ್ಲಿ ಅವ್ರ ತಂದೆ ತಾಯಿಗೆ ಈ ತರ ಪ್ಲಾಸ್ಟಿಕ್ ಇಂದ ಇಷ್ಟು ಅನಾನುಕೂಲಗಳಿದೆ, ಅದು ಡೇಂಜರಸ್ ಗ್ಯಾಸಸ್ ರಿಲೀಸ್ ಮಾಡುತ್ತೆ, ಅದು ನಮ್ಮ ಆರೋಗ್ಯಕ್ಕೆಲ್ಲ ತುಂಬಾ ಕೆಟ್ಟದ್ದು. ಹಾಗೆ ಈ ಪ್ಲಾಸ್ಟಿಕ್ ಇಂದ ಈ ಪ್ರಾಣಿಗಳಿಗೆ ಎಫೆಕ್ಟ್ ಆಗುತ್ತೆ. ಮೊನ್ನೆ ಒಂದು ಹಸುಗೆ ಇದಾಗಿತ್ತು. ಹಸು ಆ ಪ್ಲಾಸ್ಟಿಕ್ ಕವರ್ ಅಲ್ಲಿ ಒಳಗಡೆ ಇರೋದನ್ನ ತಿನ್ನಕ್ ಹೋಗೋ ಕವರ್ ಕವರ್ ತಿನ್ಬಿಟ್ಟು ತಿನ್ಬಿಟ್ಟು ಅದ್ರ ಹೊಟ್ಟೆಯಲ್ಲಿ ಇಷ್ಟು ಪ್ಲಾಸ್ಟಿಕ್. ಯಾಕೆ ಸ್ಟಾರ್ಟ್ ಮಾಡಬಾರ್ದು? Yes or no? ಇವತ್ತಿಂದ ಯಾರ್ಯಾರು ಚೇಂಜ್ ಆಗ್ತೀರಾ? At least try to change. ಯಾರ್ಯಾರು ಚೇಂಜ್ ಟ್ರೈ ಮಾಡ್ತೀರಾ? ಯಾರ್ಯಾರು ಟ್ರೈ ಮಾಡ್ತೀರಾ? ಆನೆಸ್ಟ್ ಆಗಿ ಕೈ ಎತ್ತಬೇಕು. ಆಗಿಲ್ಲ ಅಂದ್ರೆ ಕೈ ಎತ್ತಬೇಡಿ, ಪರವಾಗಿಲ್ಲ. Thank you, thank you so much. ಈ ಒಂದು ಆಪರ್ಚುನಿಟಿಗೆ, ನನಗೆ ಆಪರ್ಚುನಿಟಿ ಮಾಡೋದಕ್ಕೆ ಎಲ್ಲಾ ಸದಸ್ಯರಿಗೆ ಹಾಗೆ ನಮ್ಮ ರಾಮರೆಡ್ಡಿ ಸರ್ ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳುತ್ತಾ ನಾನು ಈ ಮಾತನ್ನು ಮುಗಿಸ್ತೀನಿ. Thank you.